ಕಾರ್ತಿಕ್, ಈಗ ಡೆಲಿವರಿ ಆಗಿದ್ದ ನಾಯಿ ಯಾವುದೋ ಸತ್ತೋಗ್ಬಿಡ್ತು ಅಂತ ಹೇಳ್ತಿರಲ್ಲ ನೀವು, ಎಷ್ಟು ನಾಯಿ ಹಾಕಿತ್ತು ಅದು ಮರಿಗಳನ್ನ?
ಹೌದು ಸರ್, 6 ನಾಯಿ ಹಾಕಿತ್ತು ಸರ್.
ಇಲ್ಲೇ ನಿಮ್ಮ ಮನೆ ಹತ್ರನಾ?
ಆ ಮನೆ ಕಾಂಪೌಂಡ್ ಪಕ್ಕಲಾಗೆ ಸಾಕಿ.
ಹ್ಞೂ ಹ್ಞೂ.
ಹೌದು.
ಈಗ ಅದು ಸತ್ತೋದ್ಮೇಲೆ ಏನು ಮಾಡಿದ್ರಿ?
15 ದಿವಸ ಆದಮೇಲೆ ಮರಿ ಹಾಕಿ 15 ದಿವಸ ಆದಮೇಲೆ ತಾಯಿ ತೀರ್ಕೊಂತದ್ದು.
ಹ್ಞೂ
ಅದನ್ನ ಮರಿ ನಾನೇ ತೊಗೊಂಬಂದು ಫೀಡಿಂಗ್ ಬಾಟ್ಲ್ ತೊಗೊಂಡು ದಿನ 3-3 ತಾಸಿಗೆ ರಾತ್ರಿ ಬೆಳಗ್ಗೆ ಫೀಡಿಂಗ್ ಮಾಡಿ ಬದುಕಿಸ್ತಾ ಇದ್ದೆ.
ಹ್ಞೂ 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 ಹ್ಞೂ. ನೈಟ್ ಕೂಡ ಫೀಡಿಂಗ್ ಮಾಡಿಸ್ತದ್ರ?
ಹೌದು ಸರ್,
ಯಾವ ರೀತಿ ಅದು ಬಾಟಲ್ ಇದು ಮಾಡ್ತೀರಾ?
ಬಾಟಲ್ ಫೀಡಿಂಗ್ ಸರ್. ಮಕ್ಕಳಿಗೆ ಯಾವ ಥರ ಮಾಡ್ತಾರಲ್ಲ ಸರ್ ಅದೇ.
ಆ ರೀತಿ ನೀವೇ ಮಾಡ್ತೀರಾ?
ಹೌದೌದು,
Very nice, very nice. ಈ ಥರ ಈ ರೀತಿ ನೀವು ಪ್ರಾಣಿ ಪ್ರಿಯರಿದ್ದೀರಿ.
ಹೌದು ಸರ್,
ಸೊ ಹಂಗಾಗ್ಬಿಟ್ಟು ನಿಮಗೆ ಇದೆಲ್ಲ ಚೆನ್ನಾಗಿ ಕಾಣಿಸಿಲ್ಲ ಹನುಮಂತ, ಈ ಪ್ರಾಣಿಗಳ ಹಿಂಸೆ ಮಾಡೋದು.
ಹೌದು ಸರ್. ಪ್ರಪಂಚದಲ್ಲಿ ಇರೋದು ಒಂದೇ ಜೀವಿ ಸರ್, ಅದು ಜೀವಿ ಅಂದರೆ ಅದು ನಾಯಿ.
ಹ್ಞೂ ಹ್ಞೂ.
ಒಳ್ಳೆ ಜೀವಿ ಅದು.
ಎಸ್,
ಈವನ್ ಮನುಷ್ಯ ಕೂಡ ಒಳ್ಳೇನಲ್ಲ.
ಎಸ್, ನಂಬಿಕಸ್ಥ ಪ್ರಾಣಿ, ಆಮೇಲೆ ಪ್ರೀತಿ ಮಾಡುವಂಥ ಅದ್ಭುತವಾದಂಥ ಜೀವಿ ಅದು ಅಲ್ವಾ?
ಮನುಷ್ಯನ ಬೆಸ್ಟ್ ಫ್ರೆಂಡ್ ಅಂದರೆ ಡಾಗೇ ಸರ್, ಜೀವಿ. ಹೌದು ಹೌದು ಸರ್,
ಸೊ ಅದನ್ನು ನಾವು ಹಿಂಸೆ ಮಾಡೋದು ಸರಿಯಲ್ಲ ಅನ್ನುವಂಥದ್ದು ನಿಮ್ಮದು ಅಲ್ವಾ ಕಾರ್ತಿಕ್?
ತಪ್ಪು. ಹಾಂ ಸರ್,
ಈಗ ನಾಯಿ ಹಿಡಿಬೇಕಾದ್ರೆ ನೀವು ವಿಡಿಯೋ ಮಾಡಿದ್ರಲ್ಲ, ಅದು ನಾಯಿ ಇದು ಇತ್ತಾ?
ಹೌದು ಸರ್. ವಿಡಿಯೋ ಎಲ್ಲ ಪ್ರೂಫ್ ಎವಿಡೆನ್ಸ್ ಇದೆ ಸರ್.
ಹ್ಞೂ, ಅಲ್ಲೆರಡು ಒಂದ್ಸಲ
ಆಮೇಲೆ ಪ್ರೆಗ್ನೆಂಟ್ ನಾಯಿ ಕೂಡ ಹಾಕಿದ್ದಾರೆ ಸರ್, ಅದ್ರದ್ದು ಎವಿಡೆನ್ಸ್.
ಆಯ್ತು ತೋರಿಸಿ. ಪ್ರೆಗ್ನೆಂಟ್ ನಾಯಿ ಯಾವ ಥರ ಮಾಡಿದಾರೆ ಅವರು?
ಹಾಂ ಸರ್, ನೋಡಿ ಸರ್.
ಹಾಂ, ಇದು ಪ್ರೆಗ್ನೆಂಟ್ ನಾಯಿನಾ ಅದು?
ಹೌದು ಸರ್, ಅದು 4 ದಿವಸಕ್ಕೆ ಮತ್ತೆ ಡೆಲಿವರಿ ಆಗಿದೆ ಸರ್. ನಾನು ಎಲ್ಲ ಬಿಡಿಸಿದ್ದೀನಿ ನಾಯಿಗಳನ್ನ, ಎಲ್ಲ ನಾಯಿ ಡೆಲಿವರಿ ಆಗಿದೆ.
4 ದಿವಸಕ್ಕೆ ಡೆಲಿವರಿ ಆಯ್ತಾ ಅದಕ್ಕೆ?
ಇನ್ನು ಮರಿ ಕೂಡ ಇದಾವೆ, ಅಲ್ಲೇ ಇದೆ
ಅಂದ್ರೆ ಅದಕ್ಕೆ ಇವ್ರೇನು ಕಡ್ಡಿ ಹಾಕ್ತಾರ ಕೊಕ್ಕೆ?
ಸರ್. ಇದು ಇನ್ಸ್ಟ್ರೂಮೆಂಟ್ ನೋಡಿ, ಇದು ಇನ್ಸ್ಟ್ರೂಮೆಂಟ್ ಬಂದ್ಬಿಟ್ಟು ಅವ್ರು ಯೂಸ್ ಮಾಡ್ತಿರೋದು.
ಹ್ಞೂ. ಈ ಓ ರೈಟ್.
ಕಾನೂನು ಪ್ರಕಾರ ಅದನ್ನ ಯೂಸ್ ಮಾಡಂಗಿಲ್ಲ, ಯೂಸ್ ಮಾಡಿದ್ರೆ 5 ವರ್ಷ ಶಿಕ್ಷೆ ಇದೆ ಸರ್.
ಸೊ ಈ ಥರ ಇದ್ರಲಿಂದ ಹಾಕ್ತಾರೆ ಅವರು, ಕೊಕ್ಕೆ ಹಾಕಿ ಎಳ್ಕೊತಾರೆ.
ಹೌದು ಸರ್. ಅದು ಬಂದ್ಬಿಟ್ಟು ರಾಡ್, ಮುಂದ್ಗಡೆ ವೈರ್, ಬ್ರೇಕ್ ವೈರ್ ಅಟ್ಯಾಚ್ ಇದೆ.
ಎಸ್, ಹಾಂ, ಎಸ್,
ಅದನ್ನ ಕತ್ತಿಗೆ ಹಾಕ್ಬಿಟ್ಟು ನಾಯಿಗೆ ಎಳಿತಾರೆ ಸರ್, ಟೈಟ್ ಮಾಡ್ಕೊಂತಾರೆ.
ಹಾಂ ಹ್ಞೂ
ಹಾ, ಮತ್ತೆ ಮ್ಯಾಲ ಹಿಂಗ್ ಎತ್ಕೊಂಡ್ಬಿಟ್ಟು ವೆಹಿಕಲ್ ಅಲ್ಲಿ ಹಾಕೊಂತಾರ.
ಹ್ಞೂ ಹ್ಞೂ
ಹಾ, ಇನ್ನೊಂದ್ ಹೆಂಗಂದ್ರೆ ಹಿಂಗ್ ಕೊಂಡಿ ತರ ಮಾಡ್ಕೊಂಡಾರ.
ಹ್ಞೂ
ಅದನ್ನ ಹಾಕಿರೋದನ್ನ ಮತ್ತೆ ಹಿಂಗ್ ಬಿಡಿಸ್ಕೊಳಕ ಆ ನಾಯಿಗೆ ಹಿಂಗ್ ಹಾಕಿ ಹಿಂಗ್ ಬಿಡಿಸ್.
ಅದೇ ಇಲ್ಲಿ ಕಾಣಿಸ್ತಾ ಇದೆಯಲ್ಲ.
ಹೌದು ಸರ್,
ಹಾಂ, ಈ ಥರ ಮಾಡಿ ಅದಕ್ಕೆ ಹಿಂಸೆ ಕೊಟ್ಟು ಮಾಡಿದ್ದಾರೆ.
ಹೌದು ಹೌದು ಸರ್.
ಆ್ಯಕ್ಚುಲಿ ಮಾಡೋದು ಹೇಗೆ? ಅದು ಬಲೆ ಹಾಕಿ ಮಾಡ್ಬೇಕಲ್ವಾ?
ಬಲೆ ಹಾಕಿ ಮಾಡ್ಬೇಕು. ಯಾವ ತರ ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ತೀನಿ ಸರ್.
ಹ್ಞೂ ಹ್ಞೂ, ಅದು ಬಲೆ, ಹಾಂ, ಅದೊಂದು ಬಲೆ ತೊಗೊಂಬರ್ತಾರೆ ಅಲ್ವಾ?
ಕಾನೂನು ಪ್ರಕಾರ ಯಾವ ತರ ಮಾಡ್ಬೇಕು
ಹಾಂ, ತೋರಿಸಿ.
ನೋಡಿ ಸರ್.
ಈ ಥರ ಮಾಡ್ಬೇಕು ಆ್ಯಕ್ಚುಲಿ ಅದು. ಹಾಂ, ಈ ಥರ ನೋಡಿ. ಹಾಂ, ಬಲೆ ಹಾಕಿಬಿಟ್ಟು ಅದಕ್ಕೆ ಹಿಂಸೆ ಆಗೋದಿಲ್ಲ.
ಹೌದು ಸರ್, ಇನ್ನೊಂದು ತೋರಿಸಿ.
ಹ್ಞೂ ಹಾಂ, ಈ ಥರ ಇಡಬೇಕು ಅಲ್ವಾ? ಇದು ಎಲ್ಲಿ ಮಾಡಿರೋದು?
ಸರ್ ಹೊರಗಡೆ ಸರ್, ಹಿಂಗೆ ಕೋಲ್ಕತ್ತಾ.
ಹಾಂ, ಈ ಕಡೆ ಬೇರೆ ಕಡೆ, ಹಗರಿಬೊಮ್ಮನಹಳ್ಳಿದು ಅಲ್ಲ ಇದು, ಹಗರಿಬೊಮ್ಮನಹಳ್ಳಿದು ಅಲ್ಲ ಇದು.
ಹೌದೌದು, ಎಲ್ಲ ಸಿಟೀಸ್ ಕಡೆ ಎಲ್ಲ ಎಲ್ಲ ಅಲ್ಲ ಅಲ್ಲ ಸರ್.
ಓಕೆ, ಈ ಥರ ಇನ್ಸ್ಟ್ರೂಮೆಂಟೇ ಕೊಟ್ಟಿಲ್ಲ, ಅವ್ರು ತಂದಿಲ್ಲ,
ಇವರು ಫಸ್ಟ್ ಆಫ್ ಆಲ್ ಇನ್ಸ್ಟ್ರೂಮೆಂಟ್ಸೇ ಕೊಟ್ಟಿಲ್ಲ ಸರ್, ಆ ಥರ ಅದು ಗೊತ್ತೇ ಇಲ್ಲ ಗೈಡ್ಲೈನ್ಸ್ ಅದ್ರ ಬಗ್ಗೆ ಅವರಿಗೆ.
ಎಲ್ಲ ವೈಲೇಷನ್ ಮಾಡಿದ್ದಾರೆ.
ವೈಲೇಷನ್ ಭಾಳ ಮಾಡಿದ್ದಾರೆ.
ಅದಕ್ಕೆ ನೀವು ಅದಕ್ಕೋಸ್ಕರ ತಾವು FIR ಮಾಡಿಸ್ಬಿಟ್ಟಿರಿ.
ಮಾಡಿದೆ ನಾವು.
ಸರ್, ನಿಮ್ಮ ಹೆಸರು ಹೇಳಿ?
ನಮಸ್ಕಾರ, ನನ್ನ ಹೆಸರು ಕಾರ್ತೀಕ್ ಅಂತ
ಕಾರ್ತೀಕ್ ಅಂತ ಹೇಳ್ಬಿಟ್ಟು. ನೀವೇನು ಕೆಲಸ ಮಾಡ್ತಾಯಿದ್ದೀರಾ?
ಸರ್. ನಾನು ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ ನಮ್ಮದು ನಿವಾಸ ಬಂದ್ಬಿಟ್ಟು KVR ಕಾಲೋನಿಯಲ್ಲಿ ವಾಸ ಮಾಡ್ತಿರೋದು.
ಹಾಂ, ಎಸ್
ನಮ್ಮ ಡ್ಯಾಡಿ ಬಂದ್ಬಿಟ್ಟು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್.
ಎಸ್,
ಡ್ಯಾಡಿ ಅವ್ರದ್ದು ಹೋಲ್ಸೇಲ್ ಶಾಪ್ ಇದೆ, ಅದನ್ನು ನೋಡ್ಕೊಂತ ಹೋಗ್ತೀನಿ.
ಹಾಂ ಹಾಂ.
ಪ್ಲಸ್ ಆ್ಯನಿಮಲ್ ಆ್ಯಕ್ಟಿವಿಸ್ಟ್ ಸರ್, ನಾನು ವಾಲಂಟಿಯರ್ ಆ್ಯನಿಮಲ್ ಆ್ಯಕ್ಟಿವಿಸ್ಟ್.
ಅಂದರೆ ಪ್ರಾಣಿಗಳಂದ್ರೆ ತುಂಬ ಇಷ್ಟ ನಿಮಗೆ ಅಲ್ವಾ?
ಹೌದು ಹೌದು ಸರ್. ಈಗಿಂದೆಲ್ಲ ಒಂದು 8 ವರ್ಷ 10 ವರ್ಷದಿಂದನೂ ಅದೇ ಇದರಲ್ಲೇ ತೊಡಗಿದ್ದೀನಿ.
8-10 ವರ್ಷದಿಂದ.
ಹೌದು ಏನು
ಏನು ನೀವೇನೊಂದು ಫಾರ್ಮ್ ಮಾಡಿ ಏನಾದರೂ ಸಾಕ್ತಾ ಇದ್ದೀರಾ ನಾಯಿಗಳು?
ಸರ್. ನಂದು ಕೆನಲ್ ರೆಸ್ಕ್ಯೂ ಫಾರ್ಮ್ ಇದೆ ಸರ್.
Rescue farm.
ಹೌದು
ಹಾಂ, ಎಷ್ಟು ನಾಯಿಗಳಿದಾವೆ ಅದರಲ್ಲಿ?
ಸರ್. ಈಗ ಅಲ್ಲಿ ಒಂದು 10 ನಾಯಿ ಇದ್ದಾವೆ. ಬಟ್ ಏನಂದರೆ ರೆಸ್ಕ್ಯೂ ಅಂದರೆ ಈಗ ಬೀದಿ ನಾಯಿ ಸ್ಟ್ರೇ ಡಾಗ್ಸ್ ಏನಿರುತ್ತೆ ಅದನ್ನೆಲ್ಲ ಆಕ್ಸಿಡೆಂಟ್ ಆಗಿರೋವನ್ನ ತೊಗೊಂಡೋಗ್ಬಿಟ್ಟು ಅದನ್ನು ನಾವು ಮತ್ತೆ ಟ್ರೀಟ್ಮೆಂಟ್ ಮಾಡಿಸಿ ನಾವು.
10 ನಾಯಿ. ಎಸ್. ಹ್ಞೂ ಹ್ಞೂ ಟ್ರೀಟ್ಮೆಂಟ್ ಮಾಡ್ತೀರಾ?
ಹೌದು, ನಾನಲ್ಲ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಟ್ರೀಟ್ಮೆಂಟ್ ಮಾಡಿಸಿ
ಹಾಂ, ಡಾಕ್ಟ್ರ್ ಕರ್ಕೊಂಡೋಗಿ ಮಾಡ್ತೀರಾ? ಹಾಂ ಹಾಂ, ಮಾಡಿಸಿ ಅದನ್ನು ಮತ್ತೆ ಬಿಡ್ತೀರಾ, ರೆಡಿ ಮಾಡ್ತೀರಾ?
ಮತ್ತೆ ನಾನು ಫಾರಮಲ್ಲಿ ತಗೊಂಬಂದ್ಬಿಟ್ಟು ರೆಡಿ ಮಾಡಿ. ಹೌದು ಸರ್.
ಓಹೋ, ಈ ಥರ ಪ್ರಾಣಿ ದಯಾ ಸಂಘದಲ್ಲಿ ಏನಾದರೂ ಇದ್ದೀರಾ ನೀವು? ಲಿಂಕ್ ಇದೆಯಾ ಅದಕ್ಕೆ?
ಸರ್ ಎಲ್ಲ ಪರಿಚಯ ಇದ್ದಾರೆ ನನ್ನ ಗುರುಗಳು, ಅವರೆಲ್ಲರೂ ದೊಡ್ಡ ದೊಡ್ಡ ಅನಿಮಲ್ಸ್ ಇದೆ.
ಹಾಂ, ನಿಮ್ಮ ಗುರುಗಳು ಅಂದರೆ ಅವ್ರ ಹೆಸರು?
ಅನಿರುದ್ಧ್ ಅಂತ ಇದ್ದಾರೆ ಬೆಂಗಳೂರಲ್ಲಿ, ಸೌತ್ ಬೆಂಗಳೂರು ಕೇರ್ಸ್ ಅಂತ.
ಅನಿರುದ್ಧ. ಎಲ್ಲಿ? ಎಸ್. ಹಾಂ
ಅದು ಪ್ರಾಣ ಫೌಂಡೇಶನ್ ಅಂತ ಇದೆ.
ಹಾಂ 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 ಅವರೆಲ್ಲ.
ಹೌದು, ಬೆಂಗಳೂರು. ಹೌದು. ಆಮೇಲೆ ಪೀಟಾದವರು ಇದ್ದಾರೆ, ಪೀಟಾ ಇಂಡಿಯಾ ಅಂತ.
ಹಾಂ, ಪೆಟ. ಹಾಂ, ರೈಟ್. ಅದು S S, animal ಇದು ಸಂಬಂಧಪಟ್ಟದ್ದೆ ಅಲ್ವಾ?
ಪೀಟಾ ಅಂದರೆ people ethical treatment for animals ಅಂತ. ಹೌದೌದು
ಸರ್, ನಾನೀಗ ಡೈರೆಕ್ಟ್ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ಹಾಂ, ಈಗ ಮನೇಕಾ ಗಾಂಧಿ ಅವರು ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ ಇದರ ಪ್ರಾಣಿ ದಯಾ ಸಂಘಕ್ಕೆ ಅಲ್ವಾ?
ಹೌದು ಹೌದು ಸರ್.
ಅವರಿಗೆ ನೀವು ಒಂದು ಕಂಪ್ಲೇಂಟ್ ಕೊಟ್ಟಿದ್ರಿ, ಹೌದಾ?
ಹೌದು
ಏನಂತ ಕಂಪ್ಲೇಂಟ್ ಕೊಟ್ಟಿದ್ರಿ?
ಸರಿ. ಈ ಥರ ನಮ್ಮ ತಾಲೂಕಲ್ಲಿ, ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಇದು ಫಸ್ಟ್ ಟೈಮ್ ಅಲ್ಲ, ಥರ್ಡ್ ಟೈಮ್ ಈ ಥರ ಡಾಗ್ ಕ್ಯಾಚಿಂಗ್ ಆಗ್ತಾ ಇದೆ.
ಹಾಂ ಹಾಂ ಹಾಂ
ವಿತ್ ಹೆಂಗಂದ್ರೆ ಪುರಸಭೆ ಇನ್ವಾಲ್ವ್ಮೆಂಟ್ ಇಟ್ಕೊಂಡು, ಪುರಸಭೆದವರು ಇನ್ವಾಲ್ವ್ ಆಗಿ tender hockey with rod and wire rod ಮುಖಾಂತರನ ಹಿಡಿದು ಕ್ರುಯಲಿಟಿ ತರ ಹಿಂಸಾಚಾರ ಮಾಡ್ತಾ ಇದ್ದಾರೆ,
ಹಾಂ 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 ಹಾಂ. ಅಂದರೆ ಹಿಂಸೆಯಿಂದ ಅದನ್ನ ಹಿಡಿತಾ ಇದ್ದಾರೆ.
ಹಿಡಿತಾ ಇದ್ದಾರೆ.
ಅಂದರೆ ಯಾವ ರಾಡುಗಳು ಇದು?
ಇವ್ರನ್ನ ಪ್ರಶ್ನೆ ಮಾಡಿದಾಗ,
ಕೆಬ್ಬಣದ ರಾಡ್ಗಳು ಯೂಸ್ ಮಾಡಿದ್ರ?
ಹೌದು, ಕೆಬ್ಬಣದ rod, break wire.
Break wire.
ಹೌದು,
ಸೊ ತೋರಿಸಿ ತೋರಿಸಿ. ಅಲ್ಲ, ಅಂಥವೆಲ್ಲ ಯೂಸ್ ಮಾಡಂಗಿಲ್ಲ.
ಕಾನೂನು ಪ್ರಕಾರ ಅಪರಾಧ ಸರ್ ಇದು.
ಈಗ ಕಾನೂನು ಪ್ರಕಾರ ಅಪರಾಧ. ಸೊ ನೀವೇನು ಮಾಡಿದ್ರ?
ಅಪರಾಧ, ಹೌದು. ಅದ್ರ ಪ್ರಕಾರ 5 ವರ್ಷ ಶಿಕ್ಷೆ ಐತೆ ಸರ್.
5 ವರ್ಷ ಶಿಕ್ಷೆ ಇದೆ, ಅದು ಗೊತ್ತಾಯ್ತು.
ಹೌದು ಸರ್, BNS.
ಈಗ ನೀವೇನು ಮಾಡಿದ್ರ? ಅದಕ್ಕೆ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ರ.
ಹೌದು ಸರ್.
ಎಲ್ಲಿ?
ಸರ್, ಹಗರಿಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯಲ್ಲಿ.
ಪೊಲೀಸ್ ಠಾಣೆಯಲ್ಲಿ FIR ಆಗಿದೆಯಾ?
ಹೌದು ಸರ್, ಆಗಿದೆ ಸರ್.
ಸೊ ಅದು ವಿಚಾರಣೆ
ಅಕ್ಟೋಬರ್ ಗಾಂಧಿ ಜಯಂತಿ ದಿವಸ ನೈಟ್ 8:30 9 ಗಂಟೆಯಲ್ಲಿ ಮಾಡಿದ್ರಿ.
ಗಾಂಧಿ ಜಯಂತಿ ದಿವಸನ ಮಾಡಿದ್ರ.
ಹೌದು ಸರ್.
ಹಾಂ. ಸೊ ಇದಕ್ಕೆ ಮೇಲಿಂದ ಏನಾದರೂ ನಿಮ್ಗೆ ಇನ್ಸ್ಟ್ರಕ್ಷನ್ ಬಂದಿತ್ತಾ ಈ ಥರ ಮಾಡಿ ಅಂತೇಳಿ? ನೀವು ಏನಾದರೂ ವಿಡಿಯೋ ಕಳಿಸಿದ್ರಾ ಇಲ್ಲಿಂದ?
ಸರ್, ಮೇಲಿಂದ ಇನ್ಸ್ಟ್ರಕ್ಷನ್ ಹೌದು ಸರ್, ಇಲ್ಲಿಂದ ಮೇನಕಾ ಗಾಂಧಿ ಅವ್ರ ಪರ್ಸನಲ್ ನಂಬರ್ ಇದೆ ನನ್ನ ಹತ್ರ.
ಹಾಂ ಹಾಂ
ಆಮೇಲೆ ಅವ್ರ ಮೇಲ್ ಇದೆ. ಅವ್ರ ಮೇಲ್ ID ಕೂಡ ಮುಖಾಂತರ ಅವರಿಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀನಿ ನಾನು.
ಹಾಂ ಹಾಂ ಹಾಂ.
ಅವ್ರ ಗಮನಕ್ಕೆ ತಂದಿದ್ದೀನಿ.
ಏನು ಹೇಳಿದ್ರು ಅವರು?
ಅವ್ರು ಕಾಲ್ ಮಾಡಿದ್ರು, ಈ ತರ ಹೋಗಿ ಕಂಪ್ಲೇಂಟ್ ಮಾಡಿ.
ಹಾಂ ಹಾಂ ಎಸ್ ಎಸ್.
ಅದೆಲ್ಲ ನಮಗೂ ಗೊತ್ತಿರೋದೆ ಸರ್ ಈ ತರ. ಯಾಕಂದ್ರೆ ನಾನು ಮುಂಚೆಗೆ ಈಗ ಲಾಸ್ಟ್ ಅಂದ್ರೆ ಲಾಸ್ಟ್ ಇಯರ್ ಆಗಸ್ಟ್ 9ರಲ್ಲಿ ಇದೇ ತರ ಇದೇ ನೇತಾಜಿ ರೋಡಲ್ಲೇ ಆಗಿತ್ತು ಸರ್, ಕೊಟ್ಟರು ರಸ್ತೆ ತಡೆ ಹಿಡಿದು ಎಲ್ಲ ಇದನ್ನ ಮಾಡಿದ್ದೆ.
ಹಾಂ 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 ಹಾಂ
ಮತ್ತೆ ಈ ತರ ರಿಪೀಟ್ ಆಗಲ್ಲ ಅಂತ ಹೇಳಿದ್ರು ಇವೆಲ್ಲ ಅಧಿಕಾರಿಗಳು.
ಹಾಂ ಹಾಂ ಹಾಂ
ಮತ್ತೆ ಏನಂದ್ರೆ ಮೊನ್ನೆ ಫೆಬ್ರವರಿ 6ಕ್ಕೆ, ಇದೇ ವರ್ಷ ಫೆಬ್ರವರಿ 6ಕ್ಕೆ ರಿಪೀಟ್ ಆಯ್ತು.
ಹಾಂ ಎಸ್,
ಅವಾಗ ಕೂಡ ಅಬ್ಜೆಕ್ಟ್ ಮಾಡಿದೆ. ಸೂರಪ್ಪ ಡಾಕ್ಟರ್, ವೆಟನರಿ ಡಾಕ್ಟರ್, ನಮ್ಮ ತಾಲೂಕು ಸಂಬಂಧಪಟ್ಟವರು, ಅವ್ರಿಗೆ ಕೂಡ ತಿಳಿಸಿದ್ದೀನಿ.
ಹೌದು. ಹ್ಞೂ
ಅವರು ಕೂಡ ಚೀಫ್ ಇಂಜಿನಿಯರ್, ಚೀಫ್ ಆಫೀಸರ್ಗೆ ಮತ್ತೆ ಅಧ್ಯಕ್ಷರಿಗೆ ಎಲ್ಲರಿಗೂ ಮಾಹಿತಿ ಹೇಳಿದ್ದಾರೆ, ಈ ತರ ಮಾಡೋದೆಲ್ಲ ತಪ್ಪು.
ಹಾಂ ಹಾಂ ಹಾಂ.
ಆ ಹುಡುಗನೂ ಹೇಳ್ತದನ ಸುಪ್ರೀಂ ಕೋರ್ಟ್ ಕಾನೂನು ಪ್ರಕಾರ ತಪ್ಪು.
ನಿಮ್ಮ ಮುಂದೆನೇ ಹೇಳಿದ್ರಾ?
ಹೌದು ಹೌದು, ಫೋನ್ ಮಾಡಿ ಎಲ್ಲರೂ ಹೇಳಿದ್ರು.
ಹಾಂ ಹಾಂ ಹಾಂ. ಏನಾಯ್ತು ಅದಾದಮೇಲೆ?
ಅವ್ರ ಹತ್ರ ಹೋಗಿ ಮಾತಾಡಿರೋ ಎಲ್ಲ ಎವಿಡೆನ್ಸ್ ಕೂಡ ಇದೆ ನನ್ನ ಹತ್ರ.
ಸರಿ ಸರಿ. ಈಗ
ಅವ್ರಿಗೆ ಹೋಗಿ ಇದು ತಪ್ಪು, ಈ ತರ ಮಾಡೋದೆಲ್ಲ ಅಲ್ಲ, ಅದೇನೈತಿ ಕಾನೂನು ಪ್ರಕಾರ ಮಾಡಿ, ನಾವು ಕೂಡ ವಾಲಂಟಿಯರ್ ಆಗಿ ಬಂದು ಕೆಲಸ ಮಾಡ್ತೀವಿ, ಈ ತರ ಎಲ್ಲ ಹೇಳಿದೀವಿ.
ಹಾಂ ಹ್ಞೂ ಎಷ್ಟು
ಈ ಸರಿ ನೆಕ್ಸ್ಟ್ ಟೈಮ್ ಇಂದ ರಿಪೀಟ್ ಆಗಲ್ಲ, ನಿನ್ ಮತ್ತೆ ಮೇಲೆ ಕಂಪ್ಲೇಂಟ್ ಮಾಡ್ಬೇಡ ಅಂತ ಹೇಳಿದ್ರು.
ಅಂತ 2 ಸಲ ಹೇಳಿದ್ರು ನಿಮಗೆ.
2 ಸರಿ ಹೌದು.
ಆದರೂ ಕೂಡ ಮೂರನೇ ಸಲ.
ಆದ್ರೂ ಕೂಡ ಮೊನ್ನೆ ಸೆಪ್ಟೆಂಬರ್ 28ಕ್ಕೆ ಮತ್ತೆ ಸಂಡೇ, ಅದು ಕೂಡ ಅಫಿಷಿಯಲ್ ಡೇ ಅಲ್ಲ, ಗೌರ್ಮೆಂಟ್ ಎಲ್ಲ ಹಾಲಿಡೇ, ಆ ಟೈಮಲ್ಲಿ ಮಾಡ್ತಾ ಇದ್ದಾರೆ, ಡಾಗ್ ಕ್ಯಾಚಿಂಗ್ ಮಾಡ್ತಾ ಇದ್ದಾರೆ.
ಹ್ಞೂ ಎಸ್. ಹಾಂ
ಎದಕ್ ಮಾಡ್ತಾ ಇದಾರೆ ಅಂತ ಕೇಳಿದ್ರೆ ರೇಬಿಸ್ ವ್ಯಾಕ್ಸಿನ್ ಅಂತ.
ಹಾಂ ಹಾಂ. ರೇಬಿಸ್ ವ್ಯಾಕ್ಸಿನ್ ಹಾಕ್ಸೋದು ಅಂತೇಳಿ.
ಹೌದು, ಗೌರ್ಮೆಂಟ್ ಅಫಿಷಿಯಲ್ ಸರ್, ಈಗ ಗೌರ್ಮೆಂಟ್ ವರ್ಕಿಂಗ್ ಡೇಸ್ ಅಲ್ಲೇ ಸಿಗೋದ್ ಕಷ್ಟ. ಯಾಕಂದ್ರೆ ನಾನು ಹೇಳಿದ್ನಲ್ಲ ರೆಸ್ಕ್ಯೂ ಮಾಡ್ತೀನಂತ, ತಗೊಂಡು ಹೋದಾಗ ಅಲ್ಲಿ ಇರೋದೇ ಇಲ್ಲ ಡಾಕ್ಟರ್ಗಳು ಆಲ್ಮೋಸ್ಟ್ ಅಲ್ಲಿ.
ಹ್ಞೂ ಹ್ಞೂ.
ಮತ್ತೆ ಫೋನ್ ಮಾಡಿ ಕರೆಸ್ಬೇಕು, ಎಲ್ಲೋ ವರ್ಕಿಗೆ ಹೋಗಿರ್ತಾರೆ.
ಸರ್, ಈಗ ಒಂದು ಪಬ್ಲಿಕ್ ಜನರು ಹೇಳುವಂಥ ಒಂದು ಪ್ರಶ್ನೆ ಏನು ಗೊತ್ತಾ? ಈಗ ನಾಯಿಗಳು ಜನರಿಗೆ ಅಥವಾ ಸಣ್ಣ ಮಕ್ಕಳಿಗೆ ಅಥವಾ ಯಾರಾದರೂ ಹಿಂಡು ಹಿಂಡಾಗಿ ಬಂದು ಕಡಿಯೋಕೆ ಬಂದರೆ ಭಾಳ ಅಚ್ಚತ್ತುರಿ ಆಗ್ಬಿಡುತ್ತೆ.
ಹೌದು
ಕೆಲವೊಂದು ಸಲ ಆಕ್ಸಿಡೆಂಟ್ ಆಗ್ಬಿಡ್ತವೆ, ಕೆಲವೊಂದು ಸಲ ಅವರಿಗೆಲ್ಲ ಬೇರೆ ಬೇರೆ ರೋಗಗಳು ಬರ್ಬೋದು.
ಹೌದು
ಈ ಥರ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು ಅದರಿಂದ ಸಮಸ್ಯೆಗೆ ಪರಿಹಾರ ಅಂತೇಳಿ ಈ ಥರ ಮಾಡಬೇಕಾಗ್ತತೆ ಅಂತ ಜನರು ಹೇಳ್ತಾರೆ.
ಹೌದು ಸರ್, ಹೌದು
ಅವರು ಪುರಸಭೆಗೆ ಫೋನ್ ಮಾಡ್ತಾರೆ, ಪುರಸಭೆ ಈ ರೀತಿ ಮಾಡ್ತಾರೆ. ಇದಕ್ಕೇನು ಹೇಳ್ತೀರಾ ನೀವು?
ಸರ್. ಇದು ನನಗೂ ಕನ್ಸರ್ನ್ ಇದೆ, ಮಕ್ಕಳಿಗೆ ಕಡಿತಾ ಇದೆ, ಆಮೇಲೆ ಅವ್ರಿವರಿಗೆ ಈಗ ರೇಬಿಸ್ ಬರುತ್ತೆ ಅಂತ ಅದೆಲ್ಲದು ಭಯ ಇರುತ್ತೆ ಎಲ್ಲರಿಗೂ, ನನಗೂ ಕನ್ಸರ್ನ್ ಇದೆ.
ಹಾಂ ಹ್ಞೂ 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 ಹ್ಞೂ
ಬಟ್ ಏನಂದ್ರೆ ಇಲ್ಲಿ ಪ್ರಾಬ್ಲಮ್ ಆಗಿರೋದೇ ಇವರಿಂದ, ಅಧಿಕಾರಿಗಳಿಂದ, ಇವರು ನಿರ್ಲಕ್ಷ್ಯೆಯಿಂದ.
ಹ್ಞೂ. ಯಾವ ರೀತಿ ನಿರ್ಲಕ್ಷ್ಯ?
ನಿರ್ಲಕ್ಷ್ಯ ಏನಂದ್ರೆ ಸರ್ ಇದರಲ್ಲಿ ಬಂದ್ಬಿಟ್ಟು ಎರಡೇ ಇರೋದು ಬೀದಿ ನಾಯಿಗಳಲ್ಲಿ.
ಹಾಂ
ಒಂದು ಬಂದ್ಬಿಟ್ಟು ರೇಬಿಸ್ ವ್ಯಾಕ್ಸಿನ್ ಮಾಡೋದು.
ಎಸ್.
ರೇಬಿಸ್ ವ್ಯಾಕ್ಸಿನ್ ಮಾಡ್ಬೇಕಂದ್ರೆ ಇದ್ದಿದ್ದ ಜಾಗದಲ್ಲೇ ಹೋಗ್ಬಿಟ್ಟು ನಾಯಿನ ಬಲಿ ಹಾಕಿ ಹಿಡಿಬೇಕು.
ಹ್ಞೂ
ನೋಡಿ, ಬಲಿ ಹಾಕಿ ಹಿಡಿಬೇಕು, ವಯರು ರಾಡ್ ಅಲ್ಲ, ಬಲಿ ಹಾಕಿ ಹಿಡಿದ್ಬಿಟ್ಟು ಅಲ್ಲೇ ವ್ಯಾಕ್ಸಿನ್ ಮಾಡಿ ಅದಕ್ಕೆ ಮಾರ್ಕಿಂಗ್ ಮಾಡಬೇಕು.
ಹಾಂ ಹಾಂ. ಅದಲ್ಲೇ ಲೀಗಲಿ ಆ ರೀತಿ ಹೇಳಿದೆ ಅದರಲ್ಲಿ ಭಾಳ ಗೈಡ್ಲೈನ್ಸ್ ಇದ್ದಾವೆ.
ನೆಕ್ಸ್ಟ್ ಹೋಗ್ಬೇಕು ಮತ್ತೆ. ಹೌದೌದು, ಗೈಡ್ಲೈನ್ಸ್ ಇರೋದೇ ಹಂಗೆ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಮತ್ತೆ.
ಎಸ್, ಹಾಂ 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 ಹಾಂ
ಓಕೆ, ಆಮೇಲೆ ಸೆಕೆಂಡ್ ಬಂದ್ಬಿಟ್ಟು ABC ಅಂತ. ABC ಅಂದ್ರೆ ಅನಿಮಲ್ ಬರ್ತ್ ಕಂಟ್ರೋಲ್. ಇದನ್ನ ಏನು ಆಪರೇಷನ್ ಮಾಡಿಸಿ ಇದನ್ನ ಮಾಡೋದು, ಸಂತತಿ ಕಮ್ಮಿ ಮಾಡೋದು.
ಎಸ್.
ಅದು ಕೂಡ ಮಾಡ್ಬೇಕಂದ್ರೆ ಫಸ್ಟ್ ಟೆಂಡರ್ ಹಾಕಿ ಶೆಡ್ ನಿರ್ಮಾಣ ಇರ್ಬೇಕು ಫಸ್ಟ್.
ಹಾಂ ಹ್ಞೂ ಹ್ಞೂ
ಪ್ರಾಪರ್ ಶೆಡ್ ಇರಬೇಕು, ಪ್ರಾಪರ್ ಆಪರೇಷನ್ ಥಿಯೇಟರ್ಸ್ ಇರಬೇಕು, ಫೀಡಿಂಗ್ ಮಾಡಕ್ಕೆ ಎಲ್ಲದಕ್ಕೂ ನಾಯಿಗೆ ಎಲ್ಲ ಶೆಲ್ಟರ್ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಆದ್ಮೇಲೆ ಅವ್ರು ಟೆಂಡರ್ ಹಾಕೊಂಡು ಮತ್ತೆ ಮಾಡ್ಬೇಕು ABC control.
ಮಾಡಬೇಕು.
ಅದು ಕೂಡ ಇವರಿಗೆ ಸಂಬಂಧಪಡಲ್ಲ, NGOs involve ಆಗ್ಬೇಕು.
ಹ್ಞೂ ಹ್ಞೂ
ಇವರ ಅದು ನಿಮ್ಮ ಇಂಟರ್ವ್ಯೂ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ ಸರ್, ನಾವು ಆ 108 ನಾಯಿಗೆ ಮಾಡಿ ಚಸ್ತಾರಿನ ಚಿಕಿತ್ಸೆ ಆ ತರ ಎಲ್ಲ ಅಂತ.
ಹ್ಞೂ
ಬಟ್ ಅವ್ರು ಏನ್ ಮಾಡ್ಯಾರೋ ಗೊತ್ತಿಲ್ಲ ಸರ್, ನನಗಂತೂ ಕಂಡಿಲ್ಲ. ಇವ್ರು ಮಾಡೋದಂತೂ ಅಲ್ಲ, NGOs involve ಆಗ್ಬೇಕು ನನ್ನ ಪ್ರಕಾರ ಗೊತ್ತಿಲ್ಲ.
ಹ್ಞೂ ಹ್ಞೂ
ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇರೋದು.
ಹ್ಞೂ ಸೊ ಆ ಥರ ಹಿಂಸೆ ಇಲ್ದಾಗ ಮಾಡಬೇಕು ಅಲ್ವಾ?
ಹೌದು ಹೌದು.
ಈಗ ಅವರು ಒಂದು ನೀವೇನೋ ಹೇಳಿದ್ರಲ್ಲ ಪ್ರೆಸ್ ಮೀಟ್ನಲ್ಲಿ ಏನೋ ಮಾತಾಡಿದ್ರೆ ಅದಕ್ಕೆ ಉತ್ತರ ಕೊಡ್ತೀನಿ ಅಂತೇಳಿ, ಪ್ರೆಸ್ ಮೀಟಲ್ಲಿ ಸ್ಪಷ್ಟವಾಗಿ ಹೇಳಿದ್ರೆ ಜನಕ್ಕೆ ಉಪಯೋಗ ಆಗೋಕ್ಕೋಸ್ಕರ ನಾವೆಲ್ಲ ಈ ಥರ ಕ್ರಮ ಕೈಗೊಂಡ್ವಿ ಅಂತ ಅವ್ರು ಹೇಳ್ತಾರೆ.
ಹಾ
ನೀವೇನು ಅನ್ಕೊಂಡ್ರಿ? ಅದಕ್ಕೇನೋ ಹೇಳ್ತೀನಿ ಅಂದ್ರಲ್ಲ, ಏನದು?
ಸರ್, ಈಗ ಜನಗೆ ಉಪಯೋಗ ಹಂಗಂದ್ರೆ ಈಗ ABC ಕಂಟ್ರೋಲೇ ಮಾಡಬೇಕು. ಈಗ ಬೀದಿ ನಾಯಿದು ತೊಂದರೆ ಕಮ್ಮಿ ಆಗ್ಬೇಕಂದ್ರೆ ABC control ಮಾಡಲೇಬೇಕು. ಅದೇ ಇಲ್ಲಾಂದ್ರೆ ಇದಕ್ಕೆ ಯಾವ ಸೊಲ್ಯೂಷನ್ ಇಲ್ಲ.
ಅದೇ
ಇವರು ನಾಯಿನ ಹಿಡ್ಕೊಂಡೋಗಿ ಇನ್ನೊಂದು ಜಾಗದಾಗ ಬಿಡ್ತಾರೆ. ಇವ್ರು ಅವರೇ ಹೇಳಿದ್ರು ಕೂಡ್ಲಿಗೆಯಲ್ಲಿ animal birth control, ಅದು ಸಂತತಿ ಕಮ್ಮಿ ಮಾಡೋಕ್ಕೋಸ್ಕರ ಮಾಡ್ತಾರೆ.
ABC ಅಂದರೆ birth animal birth. Yes. ಹ್ಞೂ ಎಸ್. ಹ್ಞೂ
ಹಾ, ಈಗ ಇವ್ರು ಹೇಳ್ದಂಗೆ ಅವರು ಸ್ಟೇಟ್ಮೆಂಟ್ ಅವರೇ ಕೊಟ್ಟಿದಾರ, ಕೂಡ್ಲಿಗಿಯಿಂದ ಹಿಡಿತಾ ಇದ್ರು ಕರ್ಕೊಂಬಂದಿದೀವಿ ಆತರ.
ಹಾಂ ಏನಂತ ಕೊಟ್ಟಿದ್ದಾರೆ? ಹಾಂ
ಕೂಡ್ಲಿಗಿ ನಾಯಿಗಳನ್ನ ಕರ್ಕೊಂಬಂದು ಇಲ್ಲಿ ಬಿಡ್ತಾರೆ, ಇಲ್ಲಿ ನಾಯಿನ ಇನ್ನೊಂದ್ ತಲೆ ಹೋಗಿ ಬಿಡ್ತಾರೆ.
ಹಾಂ ಹಾಂ
ಈ ತರ ರೀಲೊಕೇಶನ್ ಆದ್ನಂದ್ರೆ ಕಜ್ಜಿ ನಾಯಿಗಳು, ನಮ್ಮೂರಲ್ಲಿ ಕಜ್ಜಿ ನಾಯಿಗಳೇ ಇದ್ದಿದ್ದಿಲ್ಲ.
ಹಾಂ ಹಾಂ ಇದ್ರ ಇರಲಿಲ್ಲ ಫಸ್ಟ್.
ಹಾ ಹೌದು, ಇವೆಲ್ಲ ಬಂದಿರೋ ಹೊರಗಿನ ನಾಯಿನಿಂದ, ಊರಿಂದ.
ಹಾಂ, ಅವರು ಈ ಕಡೆ ಅಡವೆಗೆ ಬಿಟ್ಟಿರೋ ನಾಯಿಗಳು ಈ ಕಡೆ ಬಂದಿದ್ದಾವೆ.
ಹೌದೌದೌದು, ಅವ್ರು ಎಲ್ಲಿ ಹತ್ರ ಬಿಡ್ತಾರೆ, ಆ ಯಾವ ಊರು ಹತ್ರ ಇರುತ್ತೆ ಅಲ್ಲಿ ಆ ಊರಾಗ ಬಂದ್ಬಿಡ್ತವೆ.
ಸೊ ನಮ್ಮೂರಲ್ಲಿ ಕಜ್ಜಿ ನಾಯಿಗಳು ಜಾಸ್ತಿ ಆಗಕ್ಕೆ ಆ ಥರ ಒಂದು ಅದು ಒಂದು ಕಾರಣ.
ಅದೇ ಕಾರಣ. ಹಾ, ಆಮೇಲೆ ನಾಯಿ ಸಾರ್ವಜನಿಕರಿಗೆ ಕಡಿತಾರೆ, ಕಡಿತೆ ಆ ತರ ಎಲ್ಲ ಕಂಪ್ಲೇಂಟ್ ಇದೆ, ಮಕ್ಳಿಗೆ ಕಡಿಯುತ್ತೆ.
ಹಾಂ ಹಾಂ ಹೌದು.
ಇದು ಕೂಡ ತೊಂದರೆ ಕೂಡ ರೀಲೊಕೇಶನ್ ಇಂದಾನೇ ಆಗೋದು.
ಹ್ಞೂ
ಈಗ ನೋಡ್ರಿ, ಈ ಏರಿಯಾದ ನಾಯಿನ ಕರ್ಕೊಂಡೋಗಿ ಇನ್ನೊಂದು ಏರಿಯಾದಾಗ ಬಿಟ್ರೆ ಹೊಸ ಮಂದಿ ಆಗ್ತವೆ, ಹೊಸ ನಾಯಿಗಳು ಆಗ್ತವೆ.
ಹ್ಞೂ ಮತ್ತೆ ಕಡಿತೈತೆ ಅದು.
ಹಾ, ನಾಯಿ ಸೈಕಾಲಜಿ ಪ್ರಕಾರ ಅವು ಟ್ರಿಗರ್ ಆಗುತ್ತೆ.
ಎಸ್.
ಹಾ,
ಸೊ ಆ ಥರ ಎಲ್ಲಿ ಇದು ಮಾಡಿರ್ತಾರೋ ಅಲ್ಲೇ ಬಿಡ್ಬೇಕಂತೀರ ನೀವು?
ಈ ಒಂದು ABC control ಮಾಡಿದ್ರು ಕೂಡ ನಾಯಿನ ಕರ್ಕೊಂಡು ಹೋಗ್ಬಿಟ್ಟು ಆಪರೇಷನ್ ಮಾಡಿಸಿ ಆರಾಮ ಆದ್ಮೇಲೆ ವಾಪಸ್ ಯಾವ ಏರಿಯಾದಲ್ಲಿ ತಗೊಂಡೋಗಿರ್ತಾರೆ ಅದೇ ಏರಿಯಾದಲ್ಲೇ ಬಿಡಬೇಕು, ರೀಲೊಕೇಟ್ ಮಾಡಬೇಕು.
ಹ್ಞೂ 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 ಆ ರೈಲ್ ಕೊಟ್ಟು ಮಾಡಿದ್ರೆ ಅವು ಅದಕ್ಕೆ ಗೊತ್ತಿರುತ್ತೆ, ಪರಿಚಯ ಇರ್ತದೆ, ಜನ ಏನು ಕಡಿಯಲ್ಲ.
ಹೌದು ಹೌದು ಹೌದು.
ಆ ಥರ ನಿಮ್ಮ ಅಭಿಪ್ರಾಯ. ಅದು ಆ್ಯಕ್ಚುಲಿ ಕಾನೂನಲ್ಲಿ ಕೂಡ ಅದೇ ಹೇಳ್ತಾರೆ,
ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಅಲ್ಲೇ ಅದೇ ತರನೇ ಇರೋದು ಸರ್.
ಅದೇ ಥರ ಇದೆ.
ಹೌದೌದು, ಎಲ್ಲಿ ರೀಲೊಕೇಟ್ ಮಾಡಂಗಿಲ್ಲ.
ಡಿಸ್ಲೊಕೇಟ್ ಮಾಡಬಾರ್ದು ಎಲ್ಲೂ ಬೇರೆ ಕಡೆ.
ಈ ರೀಲೊಕೇಶನ್ ಇಂದಾನೇ ಇದು ಸಾರ್ವಜನಿಕರಿಗೆ ಪ್ರಾಬ್ಲಮ್ ಆಗ್ತಿರೋದು. ಈ ರೀಲೊಕೇಶನ್ ಯಾರು ಮಾಡ್ತಾ ಇದಾರೆ ಅಂದ್ರೆ ರೇಬಿಸ್ ವ್ಯಾಕ್ಸಿನ್ ಹಾಕ್ತಿವಿ, ಆಪರೇಷನ್ ಮಾಡ್ತೀವಿ ಅಂತ ರೀಸನ್ ಹೇಳಿ ಟೆಂಡರ್ ಹಾಕೊಂಡು ರೀಲೊಕೇಶನ್ ಮಾಡ್ತಾ ಇದಾರೆ.
ಹಾಂ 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 ಹ್ಞೂ ಹೌದಾ?
ಹೌದು
ಈಗ ಫೈನಲಿ ಏನು ಹೇಳ್ತೀರಿ ನೀವೀಗ?
ಸರ್, ನಾನು ಫೈನಲಿ ಏನ್ ಹೇಳೋದಂದ್ರೆ, ಲೈಕ್ ಈಗ ತೊಂದರೆ ಆಗ್ಬಾರ್ದು ಸರ್, ಅದು ನಾಯಿಗಳು ಯಾರಿಗೂ ತೊಂದರೆ, ಪ್ರಾಣಿಗಳಿಗೆ ಹಿಂಸೆ ಆಗ್ಬಾರ್ದು.
ಪ್ರಾಣಿಗಳಿಗೆ ಹಿಂಸೆ ಆಗಬಾರ್ದು.
ನಾನು ಅವ್ರಿಗೆ ಹೇಳಿದ್ದೇನೆ, ಆ ABC control ಮಾಡ್ತೀರಾ? ಫಸ್ಟ್ ಆಫ್ ಆಲ್ ಸರ್, ಇವರು ನಿಮ್ಮ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದ್ದಾರೆ, ಡಾಗ್ ಕ್ಯಾಚಿಂಗ್ ಅವರಿಗೆ ಟೆಂಡರ್ ಹಾಕಿದೀವಿ, ಟೆಂಡರ್ ಯಾರು ತಗೊಂತಿಲ್ಲ ಅಂತ.
ಹಾಂ ಹಾಂ
ಓಕೆ, ಫಸ್ಟ್ ಆಫ್ ಆಲ್ ಇವ್ರು ಆಗ್ತಿರೋದೇ ಟೆಂಡರ್ ಆಗ್ತಿರೋದು ಡಾಗ್ ಕ್ಯಾಚಿಂಗ್ ಅಂತ.
ಹಾಂ
ಡಾಗ್ ಕ್ಯಾಚಿಂಗ್ ಅಂತ ಟೆಂಡರ್ ಹಾಕಿ ಯಾರು ಬರಲ್ಲ.
ಎಸ್.
ಯಾಕಂದ್ರೆ ಅದೇ ಈಗ ಮೊನ್ನೆ 2-3 ಸರಿ ಬಂದಿರೋ ಡಾಗ್ ಕ್ಯಾಚರ್ಸ್ ಕೂಡ ಅವರಿಗೂ ಕೂಡ ನಾಲೆಡ್ಜ್ ಇದೆ, ಆ ತರ ಹಿಡಿಯೋದು ತಪ್ಪು ಕಾನೂನು ಪ್ರಕಾರ ಅಂತ.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಅವ್ರ ಹತ್ರ ಎಲ್ಲ ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ್ದಾರೆ, ಅವ್ರಿಗೆ ಗೊತ್ತಿದೆ, ಮೇಲಧಿಕಾರಿ ಹೇಳಿದ್ರು ನಾನು ಹಂಗ್ ಮಾಡಿದೆ ಅಂತ ಹೇಳಿ.
ಹಾಂ ಹಾಂ ಸರ್, ಹ್ಯಾಕ್ ಕ್ಯಾಚಿಂಗ್ ಮಾಡ್ತಾರೆ ಅವರು? ಹ್ಯಾಗೆ ಮಾಡ್ತಾರೆ? ಏನೇನು ತೊಗೊಂಡು ಮಾಡ್ತಾರೆ?
ಸರ್ ಒಂದ್ ನಿಮಿಷ ತೋರಿಸ್ತೀನಿ ನಿಮಗೆ.
ಹಾಂ
ಅವ್ರು ಮೊನ್ನೆ ಎಲ್ಲ ನಮಗೆ ಸಿಕ್ಕಿರೋ ಎವಿಡೆನ್ಸ್ ಪ್ರಕಾರ.
ಹಾಂ. ಅಲ್ಲ, ಏನು ರಾಡಸ್ ಅಲ್ಲಿ ತೊಗೊಳ್ತಾರ?
ಒಂದ್ ನಿಮಿಷ
ಹಾಂ, ನಿಧಾನಕ್ಕೆ ನಿಧಾನಕ್ಕೆ.
ಸರ್, ಇವು ಇನ್ಸ್ಟ್ರೂಮೆಂಟ್ಸ್.
ಹಾಂ, ರೈಟ್. ಹಾಂ, ಇದು ಈ ಥರ ರಾಡ್ಸ್ ಯೂಸ್ ಮಾಡ್ತಾರೆ.
ಹೌದು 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 ಸರ್.
ಈ ರಾಡ್ಸ್ ಯೂಸ್ ಮಾಡಬಾರ್ದು.
ಸರ್ ನೋಡಿ ಸರ್, ಅವು ಹೆಂಗಿದಾವೆ, ರೇಬಿಸ್ ವ್ಯಾಕ್ಸಿನ್ಗೆ ಹಾಕೋ ಥರ ಯೂಸ್ ಮಾಡೋ ಥರ ಇದಾವ ಇನ್ಸ್ಟ್ರೂಮೆಂಟ್ಸು.
ಹಾಂ, ಇವೆಲ್ಲ ಯೂಸ್ ಮಾಡಂಗಿಲ್ಲ
ಕಾನೂನು ಪ್ರಕಾರ ಅಪರಾಧ. ಇನ್ನೊಂದು ತೋರಿಸ್ತೀನಿ, ಒಂದೇ ಸೆಕೆಂಡ್.
ನನ್ನ ಪ್ರಕಾರ. ಹಾಂ, ತೋರಿಸಿ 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 ತೋರಿಸಿ.
ಇದು ನಮ್ಮ ವೆಟರ್ನರಿ ಡಿಪಾರ್ಟ್ಮೆಂಟ್ ಆಸ್ಪತ್ರೆಯಲ್ಲೇ, ಪಶು ವೈದ್ಯ ಆಸ್ಪತ್ರೆಯಲ್ಲೇ ಅವರೇ ಹಾಕೊಂಡು ಇರುವಂತ ಬೋರ್ಡ್ ಸರ್.
ಹೌದು
ಕ್ಲೀನ್ ನೋಡಿ, ಅದರಲ್ಲೇ ಮೆನ್ಷನ್ ಮಾಡಿದ್ದಾರೆ.
ಹೌದು ಹೌದು. ಇಲ್ಲಿ ನಂಬರ್ಗಳು ಕೊಟ್ಟಿದ್ದಾರೆ, ಏನಾದರೂ ಅದರ ಫೋಟೋಗಳು ವೀಡಿಯೋಗಳು ಇದ್ದರೆ ನಮಗೆ ಕಳಿಸಿ ಅಂತ ಹೇಳ್ಬಿಟ್ಟು, ಅಲ್ವಾ?
ಹೌದು, ಅಲ್ಲೇ ನೋಡಿ ಸರ್, ಅವರೇ ಹಾಕಿದ್ದಾರೆ.
ಹಾಂ
ಇದು ಪುರಸಭೆ, ನಗರಸಭೆ, ಮುನ್ಸಿಪಾಲ್ಟಿ ಯಾರಿಗೂ ಸಂಬಂಧ ಬರಲ್ಲ.
ಹಾಂ ಹಾಂ
ಬೀದಿ ನಾಯಿ ಆ ತರ ಹಾಕೊಂಡು ಹೋಗಂಗಿಲ್ಲ.
ಹ್ಞೂ ಎಸ್. ಹಾಂ
ಆ ತರ ರಾಡು, ವೈರು, ಆ ತರ ಕ್ರುವೆಲಿಟಿ ಅಲ್ಲಿ ಹಾಕೊಂಡು ಹೋದ್ರೆ 5 ವರ್ಷ ಶಿಕ್ಷೆ ಅಂತ ಇದೆ.
ಹಾಂ,
ಅದು IPC section sir.
ಇಲ್ಲಿದ್ದಾರೆ ಪುರಸಭೆ ನಗರಸಭೆ ಅಂತಿದೆ.
ಹಾ, ಅದು ಕೂಡ ಹಳೇದಿದೆ ಸರ್, ಹಳೇದಿದೆ, ಅಪ್ಡೇಟ್ ಕೂಡ ಮಾಡ್ಕೊಂಡಿಲ್ಲ.
ಹಾಂ ಹಾಂ, ಇರಲಿ ಇರಲಿ. ಈಗ ಕೋರ್ಟ್ ಇದ್ರ ಪ್ರಕಾರ ಅವರಿಗೆ ಹಂಗೇನಾದ್ರೂ ಸಾಬೀತಾದರೆ ಅವರಿಗೆ ಒಂದು 5 ವರ್ಷ ಶಿಕ್ಷೆ ಆಗ್ತದೆ.
ಹಾ ಸರ್. ಸರ್ ಅದು ಐಡಿಯಾ ಇಲ್ಲ ನಮಗೆ, ಐಡಿಯಾ ಇಲ್ಲ.
ಸಾಬೀತಾದರೆ ಸಾಬೀತಾದರೆ ಅದರಲ್ಲಿ ಬರ್ದಿದಾರಲ್ಲ, ಪಾಂಪ್ಲೆಟ್ಸ್ ಮೆನ್ಷನ್ ಮಾಡಿದಾರಲ್ಲ, 5 ವರ್ಷ ಈ ಥರ ಏನಾದರೂ ಆದರೆ FIR ಆಗಿದೆ.
ಹಾ ಸರ್, ಮೆನ್ಷನ್ ಮಾಡಿಲ್ಲ. ಹೌದು ಸರ್. ಸರ್ ಅದು ಬಂದ್ಬಿಟ್ಟು IPC ಇದೆ, ಬಟ್ ಇವಾಗ BNS ಮಾಡಿದೆ, ಭಾರತೀಯ ನಿಗಮ ಸಮಿತಿ.
ಹಾಂ, ಎಸ್. ಹಾಂ, ಅಲ್ಲಿ ಏನೇನು ಬರ್ತಾವಂತ ಗೊತ್ತಿಲ್ಲ ಇನ್ನು, ಅಲ್ವಾ?
ಹೌದು ಸರ್, ಅದು ಬಹಳ ಸ್ವಲ್ಪ ಸ್ಟ್ರಿಕ್ಟ್ ಆಗಿದೆ
ಹಾಂ ಸರ್, ಈಗ ಯಾರ್ಯಾರ ಮೇಲೆ ಇದು ಅಪ್ಲಿಕಬಲ್ ಆಗುತ್ತೆ?
ಸರ್. ಇದು ಅಪ್ಲಿಕೇಬಲ್ ಆಗೋದು ಒಂದು ಕಾಂಟ್ರಾಕ್ಟರ್, ಟೆಂಡರ್ ಆಗಿರೋ ಕಾಂಟ್ರಾಕ್ಟರ್ಗೆ, ಆಮೇಲೆ ಡಾಗ್ ಕ್ಯಾಚರ್ಸ್ ಅವ್ರು ಏನು ಬಂದಿದ್ರಲ್ಲ.
ಹ್ಞೂ ಎಸ್. ಹಾಂ, ಅವ್ರ ಮೇಲೆ ಅಪ್ಲೈ ಆಗುತ್ತೆ.
ಹೌದು. ಅದ್ರ ಹಿಂದ್ಗಡೆ ಸಂಬಂಧಪಟ್ಟ ಮೇಲಧಿಕಾರಿಗೆ ಯಾರ್ಯಾರು ಇದಾರೆ ಗೊತ್ತಿಲ್ಲ ಸರ್ ನಮಗೆ.
ಮತ್ತೆ
ಅದನ್ನ ಅವರು ಕಾಂಟ್ರಾಕ್ಟರ್ಗೆ ಅವ್ರಿಗೆ ಕೇಳಿದಾಗ ಮಾಹಿತಿ ಗೊತ್ತಾಗುತ್ತೆ
ಹಾಂ ಹಾಂ, ಅವ್ರು ಏನು ಹೇಳ್ತಾರೆ, ಈ ಥರ ಇವರು ಹೇಳಿದ್ರು ಅದಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಈಗ ಪುರಸಭೆಯ ಮುಖ್ಯಾಧಿಕಾರಿ, ಅಧ್ಯಕ್ಷರು.
ಸರ್. ಅವರು ರೇಬಿಸ್ ವ್ಯಾಕ್ಸಿನ್ ಅಂತ ಮೊನ್ನೆ ಕೇಳಿ ಅದೇ ಥರ 28ನೇ ತಾರೀಕು ಹಿಡಿತಾ ಇದ್ರು, ಗಾಂಧಿ ಜಯಂತಿ 4 ದಿವಸ ಹಿಂದ್ಗಡೆ.
ಹಾಂ ಹ್ಞೂ ಹ್ಞೂ
ಏನಂದ್ರೆ ಹೋಗಿ ಕೇಳಿದ್ರೆ ಎದಕ್ಕೆ ಹಿಡಿತಾ ಇದ್ದೀರಾ ಅಂತ ಕೇಳಿದೆ. 3 ಸರಿ ಆದ್ರೂ ಅದೇ ಕೇಳಿದ್ರೆ ರ್ಯಾಬಿಸ್ ವ್ಯಾಕ್ಸಿನ್ ಅಂತ ಹೇಳ್ತಾರೆ.
ಹ್ಞೂ ಹಾಂ
ಇವರು ಡಾಕ್ಟರ್ಸ್ ಇಲ್ದಂಗೆ ರ್ಯಾಬಿಸ್ ವ್ಯಾಕ್ಸಿನ್ ಮಾಡ್ತಾರಾ?
ಹಾಂ, ಡಾಕ್ಟ್ರ್ ಇದ್ದಿಲ್ವಾ ಅಲ್ಲಿ?
ಅಲ್ಲಿ ಡಾಕ್ಟ್ರೇ ಇದ್ದಿದ್ದಿಲ್ಲ.
ಹಾಂ
ಡಾಕ್ಟ್ರಿಗೆ ಸೂರಬ್ ಡಾಕ್ಟ್ರಿಗೆ ಫೋನ್ ಮಾಡಿ ಕೇಳಿದ್ರೆ ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಒಂದ್ ನಿಮಿಷ ಮಾತಾಡ್ತೀನಿ ಅಂತ ಹೇಳಿ.
ಹಾಂ, ನಮಗೆ ಹೇಳಿಲ್ಲ ಅವ್ರು ಯಾರು.
ಹೌದು, ಸಂಡೇ ದಿವಸ ಯಾಕೆ ಸರ್ ಮಾಡ್ತಾರೆ?
ಅವತ್ತು ಸಂಡೇ ಅದೇ.
ಎಲ್ಲರೂ ಗೌರ್ಮೆಂಟ್ ಹಾಲಿಡೇ ಇರುತ್ತೆ.
ಎಸ್, ಅಂದರೆ ಇವರು ಕಾನೂನನ್ನು ಗಾಳಿಗೆ ತೂರು ಮಾಡಿದ್ದಾರೆ ಅಂತ ಅಲ್ವಾ?
ಹೌದು ಹೌದು ಸರ್.
ಈಗ ಪ್ರಾಣಿಗಳನ್ನು
ಸರ್ ಅದನ್ನ ತಗೊಂಡೋಗಿ ಊರವರೆಗೆ ಎಲ್ಲೋ ಬಿಡ್ತಾ ಇದ್ರು.
ಹಾಂ
ನಾನ್ ಬಂದು ಅಪೋಸ್ ಮಾಡಿದ್ದಕ್ಕೆ, ಇಶ್ಯೂ ಮಾಡಿದ್ದಕ್ಕೆ, ಗಲಾಟೆ ಮಾಡಿದ್ದಕ್ಕೆ ಆ ಪುರಸಭೆಯಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೊಡಿ ಅಂದ್ರೆ ಹೊಡಿದಿಲ್ಲ.
ಹಾಂ ಹಾಂ
ಯಾಕಂದ್ರೆ ಅವರಿಗೆ ಗಮನ ಇದೆ, ಅವರಿಗೆ ಅರಿವಿದೆ, ಅದು ತಪ್ಪು ಮಾಡಿರೋದಂತ ಎಲ್ಲರಿಗೂ ಅರಿವಿದೆ ಸರ್.
ಎಸ್ ಹಾಂ, ಏನು ಮಾಡಿದಾರೆ?
ಪುರಸಭೆಯಲ್ಲಿ ಹೊಡೆದ್ರು, ಹೋದ್ರು ಒಳಗಡೆ.
ಹಾಂ
ಆಮೇಲೆ ಬಂದ್ಬಿಟ್ಟು ಡಾಗ್ಸ್ ಎಷ್ಟಿದಾವ ಅಂದ್ರೆ ನೀವು ಕ್ಯಾಚ್ ಮಾಡಿರೋ ವಿಡಿಯೋಗಳು ನೋಡಿ ಇಲ್ಲಿ.
ಹಾಂ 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 ಎಸ್, ಪ್ರೆಗ್ನೆಂಟ್ ನಾಯಿಗಳಿದ್ವು ಅದರಲ್ಲಿ.
ಪ್ರೆಗ್ನೆಂಟ್ ನಾಯಿ ಸರ್ ಇದು. ಸರ್ ನೋಡಿ ಸರ್, ಇಲ್ಲಿ ಪ್ರೆಗ್ನೆಂಟ್ ನಾಯಿನ ಇದು ರೇಬಿಸ್ ವ್ಯಾಕ್ಸಿನ್ ಹಾಕೊಂಡು ಹೋಗೋ ತರ ಕಾಣಿಸ್ತದ?
ಹಾಂ ಹಾಂ,
ನೀವೇ ನೋಡಿ ಅಲ್ಲಿ ನೋಡ್ರಲ್ಲಿ.
ಅದು ಹೆಂಗೆ ಅವರು ಇದನ್ನ?
ಸರ್, ಆ ಪ್ರೆಗ್ನೆಂಟ್ ನಾಯಿ ಇನ್ನೂ ನಾನು ಅಲ್ಲೇ ಅವನ್ನೆಲ್ಲ ಬಿಡಿಸಿದ್ದೀನಿ ಸರ್ ಆವತ್ತು.
ಎಸ್, ಹಾಂ ಹಾಂ
ಅವ್ರು ಏನಂದ್ರೆ ನೆಕ್ಸ್ಟ್ ಬಂದ್ಬಿಟ್ಟು ಡಾಕ್ಟರ್ ಎಲ್ಲ ಬಂದ್ರು, ಬಂದ್ಬಿಟ್ಟು ನಾವೆಲ್ಲ ವ್ಯಾಕ್ಸಿನ್ ಮಾಡ್ತೀವಿ ಅಂತಂದು ಅಲ್ಲೇ ನನ್ನ ಮುಂದೆನೆ ಮಾಡಿ, ಆಯ್ತು ನೀವು ಎಷ್ಟೋ ಥರ ಮಾಡಿ, ರಾತ್ರಿ ಆಗ್ಲಿ ನಾನು ಇಲ್ಲೇ ನಿಂದಿರ್ತೀನಿ, ರೇಬಿಸ್ ವ್ಯಾಕ್ಸಿನ್ ಮಾಡಿ ಎಲ್ಲ ನಾಯಿನ ಬಿಡ್ರಿ ಅಂತ.
ಹ್ಞೂ
ಆಮೇಲೆ ಬಂದ್ಬಿಟ್ಟು ಲೈಕ್ ಹೆಂಗಂದ್ರೆ ಒಂದ್ 20 ನಾಯಿಗೆ ಅಷ್ಟೇ ಸರ್ ಮಾಡಿದ್ದು.
20 ನಾಯಿಗೆ ಅಷ್ಟೇ ಮಾಡಿದ್ದಾರೆ ಟೋಟಲ್ಲಿ.
ಹೌದೌದು, ಟೋಟಲ್ ಇದ್ದಿದ್ದು ಅಲ್ಲ ಒಳಗಡೆ ಅಂದ್ರೆ 50ರಿಂದ 60 ನಾಯಿ ಇತ್ತು ಸರ್.
ಇಷ್ಟೇ ಇದ್ವು.
ಹೌದು, ಇವ್ರು ರೇಬಿಸ್ ವ್ಯಾಕ್ಸಿನ್ ಮಾಡಂಗಿದ್ರೆ ನಾನ್ ಮುಂದೆ ಇದ್ರೇನೆ 20 ನಾಯಿಗೆ ಮಾಡಿದ್ರು ಸರ್.
ಹಾಂ, ಇಲ್ಲದೇ ಇದ್ರೆ ಇನ್ನೂ ಕಡಿಮೆ ಆಗ್ತಾಯಿದ್ದನ್ನು
ಎಲ್ಲ ನಾಯಿನ ಬಿಟ್ಟು ಕಳಿಸಿದಾರೆ. ನನ್ನ ಹತ್ರ ವಿಡಿಯೋ ಎಲ್ಲ ಇದೆ ರೆಕಾರ್ಡ್.
ಎಲ್ಲ ರೆಕಾರ್ಡ್ ಇದೆ.
ಹಾ
ಆಮೇಲೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀರಾ?
ಹೌದು ಸರ್, ನಾನು ಹೋಗಿದ್ದು 29ಕ್ಕೆ ಹೋದೆ.
ಹಾಂ
29ನೇ ತಾರೀಕು, 30, 1ನೇ ತಾರೀಕು, ಲಾಸ್ಟಿಗೆ ಗಾಂಧಿ ಜಯಂತಿ ದಿವಸ ನೈಟ್ ಬಂದ್ಬಿಟ್ಟು ಆಗಿರೋದು ಸರ್.
ಹಾಂ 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 ನೀವು ಪಟ್ಟು ಹಿಡಿದು FIR ಮಾಡಲೇಬೇಕಂತ ಕೂತ್ಕೊಂಡ್ರು.
ಮಾಡ್ಲೇಬೇಕಂತ ಕೂತ್ಕೊಂಡ್ಮೇಲೆ ಆಗಿರೋದು ಸರ್. ಕಡೆ ಹಿಡಿಯಕ್ಕೆ ಎರಡನೇ ದಿವಸ ಬಹಳ ದೊಡ್ಡ ದೊಡ್ಡವರೆಲ್ಲರೂ ಬಂದ್ರು ಸರ್.
ಆಮೇಲೆ ನೀವು ಅಲ್ಲಿ ಮೇಲೆ ಫೋನ್ ಮಾಡಿದ್ರೆ ಮನೇಕಾ ಗಾಂಧಿ ಅವರಿಗೆಲ್ಲ ಫೋನ್ ಮಾಡಿದ್ರಿ.
ಹೌದು
ಅಲ್ಲಿಂದ ಇನ್ಸ್ಟ್ರಕ್ಷನ್ ಬಂದ್ಮೇಲೆ ಅದು FIR ಆಯ್ತು ಅಲ್ವಾ?
ಹೌದು ಹೌದು ಸರ್, ಹೌದು
ಹ್ಞೂ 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 ಆ ಥರ ಆಗಿದೆ. ರಾಜು, ಈಗ 400 ನಾಯಿಗಳು ಹಿಡಿದೀವಿ ಅಂತ ಹೇಳಲ್ಲ ಅವ್ರು ಹೇಳಿಕೆ ಕೊಟ್ಟಿರೋದು ಯಾರು?
ಈಗ ಪುರಸಭೆ ಅಧ್ಯಕ್ಷರು ಏನು ಹೇಳಿದ್ರು,
ಅಧ್ಯಕ್ಷರು.
ಹೌದು.
100 ನಾಯಿ ಡಾಗ್ ಕ್ಯಾಚ್ ಮಾಡೋಕ್ಕಂದ್ರೆ ನಮಗೆ ಟೆಂಡರಿಗೆ ಯಾರೂ ಮುಂದೆ ಬರ್ತಾ ಇಲ್ಲ, ಹಂಗಾಗಿ ಈ ಸಲ 400 ನಾಯಿ ನಾವು ಟೆಂಡರ್ ಕರೀತಾ ಇದ್ದೀವಿ.
ಹ್ಮ್
ಮಿನಿಮಮ್ ಒಂದು 8ರಿಂದ ಒಂದು 10 ಲಕ್ಷ ರೂಪಾಯಿ ಆಗ್ಬೋದು, ಇನ್ನೊಂದು ಸ್ವಲ್ಪ ದಿನದಾಗ ಹಿಡಿತೀವಿ ಅಂತೇಳಿ ನಮ್ಮ ಉದಯವಾಣಿಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅವರು.
ಹ್ಮ್ ಹ್ಮ್
ಹ್ಞೂ ಅಲ್ಲ, ಒಂದು ನಾಯಿಗೆ 2,000 ಆಗ್ತದ?
ಅದು ಆಗಿಲ್ಲ ಅಂತ 2,500, ಗಂಡು ನಾಯಿಗೆ 2,000, ಹೆಣ್ಣು ನಾಯಿಗೆ 2,500 ಹೇಳಿದ್ರು.
ಹಾಂ, 2,500.
ಏನಕ್ಕೆ ಅಂತ ಸರ್ ಅದು?
ಇದಕ್ಕೆ ABC ಕಂಟ್ರೋಲ್ಗೆ ಹೆಣ್ಣು ನಾಯಿಗೆ.
ABC control ಮಾಡೋಕ್ಕೆ ಸರ್. ಫಸ್ಟ್ ಆಫ್ ಆಲ್ ಎಲ್ಲ ನಾಯಿಗೂ ಮಾಡೋ ಅವಶ್ಯಕತೆನೇ ಇಲ್ಲ. ಇವ್ರಿಗೆ ಅದೇ ಹೇಳ್ತೀನಲ್ಲ, ಸರಿಯಾದ ಮಾಹಿತಿ ಕೂಡ ತಿಳ್ಕೊಂಡಿಲ್ಲ. ಇದು ಇನ್ಸಿಡೆಂಟ್ ಆಗಿ ಇಶ್ಯೂ ಆಗಿ 4 ದಿವಸ ಆದರೂ ಅಕ್ಟೋಬರ್ 2 ಗಾಂಧಿ ಜಯಂತಿ ದಿವಸ, ಗಾಂಧಿ ಜಯಂತಿನ ದೇವರನ್ನ ಯಾರು ಸಾರಿ ಮಹಾತ್ಮ ಗಾಂಧೀಜಿ ಅವ್ರನ್ನ ಪೂಜೆ ಮಾಡಿ ಹಿಂದೆ ಫೋಟೋ, ನೀವು ಅಲ್ಲೇ ಇದ್ರಿ ಸರ್.
ಹಾಂ ಹಾಂ, ಎಸ್ ಎಸ್ ಹೇಳಿ.
ಹಾ, ಅಲ್ಲೇ ಮುಂದೆ ಕುತ್ಕೊಂಡು ಹೇಳಿದ್ದಾರೆ ನಾವು ಹಿಂಸೆ ಮಾಡಿಲ್ಲ ಅಂತ ಹೇಳಿದ್ದಾರೆ.
ಹಾಂ, S
first animal birth control ಎಲ್ಲದಕ್ಕೂ ಮಾಡೋ ಅವಶ್ಯಕತೆ ಇಲ್ಲ ಸರ್, ಓಕೆನಾ?
ಎಸ್
108 ನಾಯಿಗೆ ಅಷ್ಟೇ ವ್ಯಾಕ್ಸಿನ್ ಮಾಡಿದ್ರೆ ನಾಯಿ ಕಡಿಯೋದು ಬಿಡುತ್ತಾ?
ಹಾಂ
ನಾಯಿ ಕಡಿಯೋದು ನಿಂತು ಬಿಡುತ್ತಾ ಜನತೆಗೆ?
ಹ್ಞೂ
ABC control ಎಷ್ಟು ನಾಯಿಗೆ ಮಾಡ್ಯಾರ ಸರ್? ನನಗಂತೂ ಗೊತ್ತೇ ಇಲ್ಲ. ನಾನು ಅದನ್ನ ಫಸ್ಟ್ ಆಫ್ ಆಲ್ ಹೇಳ್ತೀನಲ್ಲ,
ಅಲ್ಲಿ ನಿಮ್ಮ ಗಮನಕ್ಕೆ ಬಂದಿರೋ ಪ್ರಕಾರ ಎಷ್ಟು ಜನ ಎಷ್ಟು ನಾಯಿ ಮಾಡಿ?
ABC ಮಾಡೇ ಇಲ್ಲ ಅಂತೀನಿ ಸರ್ ನಾನು.
ABC ಮಾಡೇ ಇಲ್ಲ.
ಮಾಡೇ ಇಲ್ಲ ಸರ್.
ಇಲ್ಲ, ಸೂರಪ್ಪ ಅವರು 44 ನಾಯಿಗಳಿಗೆ ನಾವು ABC ಮಾಡಿದ್ದೀವಿ ಅಂತ.
ಶೆಲ್ಟರ್ ಎಲ್ಲೈತೆ ಸರ್? ಈಗ ಆಪರೇಷನ್ ಮಾಡಾದ್ಮೇಲೆ ಇಮಿಡಿಯೇಟ್ ಆಗಿ ಯಾರಾಗ್ಲಿ, ಮನುಷ್ಯ ಆಗ್ಲಿ ಕೂಡ ಆಪರೇಷನ್ ಮಾಡಾದ್ಮೇಲೆ ರೆಸ್ಟ್ ಬೇಕು.
ಹೌದು.
ಮೈನರ್ ಆಪರೇಷನ್ ಆದ್ರೂ ಒಂದು ವೀಕ್ 10 ಡೇಸ್ ಬೇಕು ರಿಕವರ್ ಆಗ್ಲಿಕ್ಕೆ.
ಆ ಥರ ಆಪರೇಷನ್
ಈಗ ಅವರು ಶೆಡ್ಡೇ ಇಲ್ಲ, ಒಂದು ಶೆಲ್ಟರ್ ಇಲ್ಲ. 40 ನಾಯಿನ ಎಲ್ಲಿ ಆಪರೇಷನ್ ಮಾಡಿ, ಎಲ್ಲಿ ಇಟ್ಟು ಎಲ್ಲ ಜೋಪಾನ ಮಾಡಿ, ಎಲ್ಲ ಆರಾಮ್ ಮಾಡಿ ಮತ್ತೆ ಎಲ್ಲಿ ಬಿಟ್ಟಿದ್ದಾರೆ ಸರ್?
ಹಾಂ ನಾಯಿಗಳಿಗೆ ಒಂದು ಶೆಲ್ಟರ್ ಮಾಡಬೇಕು.
ಅವೆಲ್ಲ ಎಲ್ಲಿದಾವ? ನಾನು ಶೆಲ್ಟ್ರೇ ನೋಡಿಲ್ಲ ಬಾಗ್ರಿಬೊಮ್ಮನಹಳ್ಳಿಯಲ್ಲಿ ನಾನು. ಯಾಕಂದ್ರೆ 8-10 ವರ್ಷದಿಂದ ಅದರಲ್ಲೇ ಇದ್ದೀನಲ್ಲ.
ಅಂದರೆ ಆಪರೇಷನ್ ಮಾಡಿದ ಮೇಲೆ ಅದನ್ನು ಜೋಪಾನ ಮಾಡಬೇಕು.
ಹಾಂ ಹಾಂ ಸರ್.
ಅದು ನೋವು ಇದಾಗುತ್ತಲ್ಲ.
ಹೌದು ಸರ್, ಫೀಡಿಂಗ್ ಮಾಡಬೇಕು, ಊಟ ಕೊಡ್ಬೇಕು ಅದಕ್ಕೆ.
ಎಸ್, ಹಾಂ, ಭಾಳ ಇದಾವೆ ಫಾರ್ಮಾಲಿಟೀಸ್, ಭಾಳ ಇದಾವೆ.
ಹೌದು, ಆರಾಮ್ ಮಾಡಿ ಬಿಡಬೇಕು. ಭಾಳ ಫಾರ್ಮಾಲಿಟೀಸ್, ಗೈಡ್ಲೈನ್ಸ್ ಭಾಳ ಇದಾವೆ
ಈಗ ಹೆಂಗೆ ಆಸ್ಪತ್ರೆಯಲ್ಲಿ ಜನ ಜನ ಹೇಗೆ ಆರೈಕೆ ಆಗ್ತಾರೋ ಆ ರೀತಿ ನಾಯಿಗಳನ್ನ ಕೂಡ ಆರೈಕೆ ಮಾಡಬೇಕು.
ಸರ್. ಈಗ ಇವರು ಅದೇ ಸೂರಪ್ ಡಾಕ್ಟರ್ ಅವರು 44 ನಾಯಿಗೆ ಮಾಡಿದೀವಿ ABC control ಅಂತ ಮತ್ತೆ ಅವರು ಇವರು ಹೇಳಿದ್ದಾರೆ ಅಧಿಕಾರಿಗಳು.
ಹಾಂ, ಇಲ್ಲ, ಪತ್ರಿಕೆಯಲ್ಲಿ ಬಂದಿದೆ ಅದು
NGOs involve ಆಗ್ಲಿಲ್ದಂಗೆ ಹೆಂಗ್ ಮಾಡಿದಾರೆ ಇವರು?
ಒಂದು.
ಒಂದು
ಎರಡನೇದು, ಮಾಡಿ ಎಲ್ಲಿ ಬಿಟ್ಟರು ಒಂದೇ ಸಲಕ್ಕೆ ಬಿಡೋಕ್ಕಾಗಲ್ಲ ಅದನ್ನು.
ಎಲ್ಲಿ ಬಿಟ್ರು? ಬಿಡಕ್ಕಲ್ಲ, ಶೆಲ್ಟ್ರೇ ಇಲ್ಲಲ್ಲ ಸರ್. ಇವ್ರೇನ್ ಮನೆಗೆ ಇಟ್ಕೊಂಡು ಏನಾರ ಆರಾಮ್ ಮಾಡಿದ್ರ?
ಹಾಂ, ಶೆಲ್ಟರ್ ಇಲ್ಲ.
ಆಸ್ಪತ್ರೆ ಇಲ್ಲ ಹಂಗ. 44 ನಾಯಿ ಇಡಕ್ಕಂತೂ ಒಂದ್ ಸ್ವಲ್ಪ ಸ್ಪೇಸ್ ಅಂತೂ ಬೇಕಲ್ಲ, ಜಾಗ ಅಂತೂ ಬೇಕು.
ಎಸ್, ಎಲ್ಲಿ
ಒಂದೇ ತಲೆ ಒಂದೇ ರೂಮಲ್ಲಿ ಬಿಟ್ರೆ ಹೊಡೆದಾಡ್ತವೆ ಎಲ್ಲ ಹೊಸ ನಾಯಿಗಳು.
ನಿಮಗೇನು ಎಲ್ಲಿ ಇದಾವ ಒಂದು ಶೆಲ್ಟರ್ ಐತೆ ಅಂತ ಹೇಳಿಲ್ಲ?
ಎಲ್ಲಿ ಇಲ್ಲ, ಎಲ್ಲಿ ಇಲ್ಲ ಸರ್.
ನೀವು ಕೇಳಿದ್ರ?
ಹೌದು,
ಈಗ ಬೇರೆ
ಎಲ್ಲಿ ಇಲ್ಲ ಅಂತ ಹೇಳಿದ್ರು.
ಎಲ್ಲಿ ಇಲ್ಲ.
ಬೇರೆ
ಅದಕ್ಕೋಸ್ಕರ ಸಪ್ರೇಟ್ ಆಗಿ ಎಲ್ಲ ಬರ್ಬೇಕಲ್ಲ ಸರ್, ಫಂಡ್ ಬರಬೇಕು, ಇವರೆಲ್ಲ ಮಾಡ್ಬೇಕು.
ಬೇರೆ ಎಲ್ಲಾದರೂ ಶೆಲ್ಟರ್ ಬೇರೆ ಊರಲ್ಲಿ ಕಳಿಸಿದಾರ?
ಇಲ್ಲಿ ಎಲ್ಲಿ ಬೇರೆ ಶೆಲ್ಟರ್ ಇಲ್ಲ ಸರ್ ನಮ್ಮ ಸುತ್ತಮುತ್ತಲಲ್ಲಿ.
ಮತ್ತೆ ಎಲ್ಲಿ ಹೋಗ್ಬೇಕು? ಸೀದಾ ಅಲ್ಲ ಹೋಗ್ಬೇಕಂದ್ರೆ ಅದು ಶೆಲ್ಟರ್ ಬೆಂಗಳೂರು ಆ ಕಡೆ ಹೋಗ್ಬೇಕು ಅಲ್ವಾ?
ಮತ್ತೆ ಶೆಲ್ಟರ್ಸ್ ಅಂದ್ರೆ ಎಲ್ಲ ಬೆಂಗಳೂರು, ದೊಡ್ಡ ದೊಡ್ಡ ಸಿಟೀಸ್ ಅಲ್ಲಿ NGOs ಎಲ್ಲ ಇದಾವೆ ಸರ್ ಅಲ್ಲಿ.
ಹ್ಞೂ ಹ್ಞೂ ಸರಿ ಕಾರ್ತಿಕ್.
ಈ ಬೇರೆ ಕಡೆಗೆಲ್ಲ NGOಗಳು ಇನ್ವಾಲ್ವ್ ಆಗ್ತಾ ಇದಾವಲ್ಲ.
ಹೌದೌದು, ಬೇರೆ ಕಡೆ ಎಲ್ಲ ಪ್ರಾಪರ್ ಆಗಿ ಮಾಡ್ತಾ ಇದ್ದಾರೆ ಸರ್. ABC control ಆಗಲಿ ಸಿಟಿಯಲ್ಲಿ, ಬೆಂಗಳೂರಲ್ಲಿ ಎಲ್ಲ.
ಹ್ಞೂ ಹ್ಞೂ ಪ್ರಾಪರಾಗಿ ಮಾಡ್ಬೇಕವು, ಗೈಡ್ಲೈನ್ಸ್ ಇರೋದು ಆ ಥರ.
ಹೌದೌದು, ಗೈಡ್ಲೈನ್ಸ್ ಇರೋದೇ ಆ ಥರ ಸರ್, ಅದೇ ತರಾನೇ ಮಾಡಬೇಕು.
ಹ್ಞೂ ಈಗ ಈ ಲಾಸ್ಟ್ ಲಾಸ್ಟ್ ಕಾರ್ತಿಕ್, ಅರ್ಥ ಆಯ್ತು ನಿಮ್ಮದು ಮನಸ್ಥಿತಿ.
ಇವ್ರಿಗೆ ಎರಡು ಸರಿ ಹೇಳಿದ್ರು ಕೂಡ ಸರ್ ನಮ್ಮ ಬೆಲೆನೇ ಇಲ್ಲ.
ಪ್ರಾಣಿಗಳ ಮೇಲೆ ಇರ್ತಕ್ಕಂಥ ಪ್ರೀತಿಯಿಂದ ನೀವೆಲ್ಲರೂ ಸೇರಿ ಅದನ್ನ ರಕ್ಷಣೆ ಮಾಡಿದ್ರಿ. ಆಮೇಲೆ ಅದನ್ನೆಲ್ಲ ಫೀಡಿಂಗು ಮಾಡ್ತಾ ಇದ್ರಿ, ಅದನ್ನ ಆರೈಕೆ ಕೂಡ ಮಾಡ್ತಾ ಇದ್ರಿ. ಮತ್ತು ಈ ಥರ ಏನಾದ್ರು ಹಿಡಿಯಕ್ಕೆ ಬಂದ್ರು ಕೂಡ ನೀವು ಹಿಂಸಾತ್ಮಕ ಮಾಡಬೇಡ್ರಿ ಅಂತ ಕೂಡ ಹೇಳ್ತೀನಿ. ನನಗೆ ಅರ್ಥ ಆಯ್ತು, ಅದು ಜನಕ್ಕೆ ಕೂಡ ಅರ್ಥ ಆಯ್ತು ಅನ್ಕೊಂತೀನಿ ನಾನು.
ಹೌದು ಸರ್.
ಈಗ ಲಾಸ್ಟ್ ಕ್ವಶನ್ ನಿಮಗೆ, ತೊಗೊಂತಾರ ಕ್ರಮಗಳನ್ನ ತೊಗೊಳ್ತಾರ ಹೇಗೆ?
ಎಸ್ ಸರ್, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಅಲ್ಲ, ನೀವೇನಾದ್ರೂ ಅಧಿಕಾರಿಗಳ ಹತ್ರ ಮಾತಾಡಿದ್ರ ಅದ್ರ ಬಗ್ಗೆ?
ಇಲ್ಲ, ನಾನೇನು ಮಾತಾಡಿಲ್ಲ ಸರ್.
ಒಟ್ಟು FIR ಮಾಡಿ ಬಂದಿರ, ಮುಂದೆ ಏನಾಗ್ತತ್ತೋ?
ಬಂದಿದ್ದೀನಿ. ಇನ್ನು ಚಾರ್ಜ್ ಶೀಟ್ ಆಗಿದ್ಮೇಲೆ ಎಲ್ಲ ಗೊತ್ತಾಗುತ್ತೆ ಸರ್.
ಹಾಂ, ಅಲ್ಲ, ಅಧಿಕಾರಿಗಳು ಯಾರಾದರೂ ಈಗ ನೀವು ಮನೇಕಾ ಗಾಂಧಿ ಅವ್ರ ಹತ್ರ ಮಾತಾಡಿ ಅಂತ ಅದಕ್ಕೋಸ್ಕರ ಕೇಳಿದೆ ನಾನು. ಅವ್ರೇನಾದರೂ ನಿಮಗೆ ಈ ಥರ ತಿಳುವಳಿಕೆ ಕೊಟ್ಟಿದ್ದಾರಾ, ಈ ಥರ ಇವ್ರಿಗೆ ಕೂಡ ಆಗ್ತದೆ ಅಂತ?
ಸರ್, FIR ಆಗಕ್ಕೆ 4 ದಿವಸ ಆಗ್ಬಿಡುತ್ತೆ ಸರ್.
ಎಸ್,
ಬೆಳಗ್ಗೆ ಹೋಗೋದು, ಸಾಯಂಕಾಲ ಬರೋದು. ಈವನ್ ಹಬ್ಬ ದಸರಾ ಕೂಡ ನಾನು ಏನು ಆಯುಧ ಪೂಜೆ ಅಲ್ಲೇ ಪೊಲೀಸ್ ಸ್ಟೇಷನಲ್ಲೇ ಮಾಡಿದೆ.
ಹ್ಞೂ ಹ್ಞೂ ಎಸ್, ಅದ ಪಟ್ಟು ಹಿಡಿದು ಮಾಡಿದಿರಿ ನೀವು.
ಮಾಡಿದೆ.
ಅದೇ ಅದರ ಅದ್ರ ಅದು ಅದಕ್ಕೇನು ಬೇರೆ ಇಲ್ಲ.
ಅವ್ರು ಏನು ಹೇಳಿದ್ದಂದ್ರೆ, ಫಸ್ಟ್ ಅದು FIR ಆಗಲಿ, ಹಂಗೆ ಚಾರ್ಜ್ ಶೀಟ್ ಆಗಲಿ, ಮುಂದೆ ಏನಾರ ಇದು ಇಲ್ಲಿ ಆಗಿಲ್ಲ ಅಂದ್ರೆ ನಾವು ಸುಪ್ರೀಂ ಕೋರ್ಟಿಗೆ ಎಸ್ಕಲೇಟ್ ಮಾಡ್ಕೊಂತ ಅಂತ ಹೇಳಿದ್ದಾರೆ.
ಹ್ಞೂ ಹಾಂ ಹಾಂ ಅವರೇ ಮಾಡ್ತೀನಿ ಅಂತ ಹೇಳಿದ್ರಾ?
ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೌದು,
ಓಕೆ ಓಕೆ ಬಾಸ್. ಹಾಂ, ಮುಂದೇನಾದರೂ ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಬೇಕಾದಂತೇಳಿ ಮತ್ತೆ ಒಂದ್ಸಲ ಬರ್ತೀನಿ ನಾನು.
Sure sir.